ಸ್ನೇಹಿತರೆ, ಇಂದು ಪೌರ್ಣಮಿ ಬಂದಿದೆ, ಅದರಲ್ಲೂ ಮಂಗಳವಾರದ ದಿನ ಬಂದಿದೆ. ತುಂಬ ಶಕ್ತಿಯುತವಾದಂತಹ ದಿನ ಅಂತಲೇ ನಾವು ಪರಿಗಣಿಸ್ಬೋದು. ಯಾಕಂದರೆ ಮಂಗಳವಾರ ಪೌರ್ಣಮಿ ಬಂದರೆ ತುಂಬಾ ಒಳ್ಳೆಯದು. ಅಮಾವಾಸ್ಯೆ ಆಗಿರಲಿ, ಪೌ ಪೌರ್ಣಮಿ ಆಗಿರಲಿ, ಮಂಗಳವಾರ, ಶುಕ್ರವಾರ, ಭಾನುವಾರ, ಗುರುವಾರದ ದಿನ ಬಂದರೆ ಆ ದಿನಗಳು ತುಂಬಾ ಶಕ್ತಿಯುತವಾಗಿರುತ್ತೆ ಅಂತಲೇ ಹೇಳಲಾಗುತ್ತೆ. ಅಮಾವಾಸ್ಯೆ ಪೌರ್ಣಮಿ ದಿನ ಅಂದ್ರೇ ಒಂದು ವಿಶಿಷ್ಟ ಶಕ್ತಿ ಇರುತ್ತೆ ಅಂತಲೇ ನಾವು ಪರಿಗಣಿಸ್ತೀವಿ. ಯಾಕಂತಂದರೆ ನಾವು ಕೆಲವೊಮ್ಮೆ ಅಂದ್ಕೋತಾ ಇರ್ತೀವಿ, ನಮಗೆ ಅಮಾವಾಸ್ಯೆ ಪೌರ್ಣಮಿ ಬಂತು ಅಂದಾಗ ಒಂದಿನ ಎರಡು ದಿನ ಮುಂಚೆ ಇದೆ ಅಂದಾಗಲೇ ಕೈಕಾಲು ನೋವು ಬರುವಂಥದ್ದು, ಸುಸ್ತಾಗುವಂಥದ್ದು, ಇಲ್ಲ ಕೆಲವ್ರಿಗೆ ಏನಾಗುತ್ತೆ ಅನಾರೋಗ್ಯ ಸಮಸ್ಯೆ ಬರುತ್ತೆ, ಮತ್ತು ಕುಟುಂಬದಲ್ಲಿ ಕಿರಿಕಿರಿ ಆಗ್ತಾ ಇರುತ್ತೆ, ಗಂಡ ಹೆಂಡತಿ ನಡುವೆ ಜಗಳ ಆಗುವಂಥದ್ದು, ಮನೆಯಲ್ಲಿ ನೆಮ್ಮದಿ ಇಲ್ಲದೆ ಇರುವಂಥ ಆಗುವಂಥದ್ದು, ಏನಾದರೂ ಸಮಸ್ಯೆ ಅಮಾವಾಸ್ಯೆ ಹುಣ್ಣಿಮೆ ದಿನನೇ ಬರುವಂಥದ್ದು, ಎಲ್ಲಾದರೂ ಹೋಗ್ತಾ ಇದ್ರೆ ಅಪಘಾತಗಳಾಗುವಂಥದ್ದು, ರಕ್ತ ನೋಡುವಂಥದ್ದು, ಈ ರೀತಿ ಸಮಸ್ಯೆಗಳನ್ನ ಆಗ್ತಾನೆ ಇರುತ್ತೆ. ಇದು ಸಾ ಸರ್ವೇ ಸಾಮಾನ್ಯ. ಇದು ಏನಕ್ಕಾಗುತ್ತೆ ಅಂತ ಕೆಲವೊಮ್ಮೆ ನಮಗೆ ಉತ್ತರನೇ ಗೊತ್ತಿರಲ್ಲ. ಆದರೆ ನಂಬಿಕೆ ಇಟ್ಕೊಂಡು ನಾವು ಇದನ್ನು ಗಮನದಲ್ಲಿ ಇಟ್ಕೊಂಡು ನಾವು ಗಮನಿಸ್ತಾ ಹೋದಾಗ ಗೊತ್ತಾಗುತ್ತೆ ನಮಗೆ. ಅಮಾವಾಸ್ಯೆ ಹುಣ್ಣಿಮೆ ಹತ್ರ ಬಂದಾಗ ನಮಗೆ ಈ ರೀತಿ ಅತಿರೇಕ ಒಂದು ಶಕ್ತಿ, ಅತೀಂದ್ರಿಯ ಶಕ್ತಿಗಳಿಂದ ನಮಗೆ ಈ ರೀತಿ ಜೀವನದಲ್ಲಿ ಬದಲಾವಣೆಗಳು ಉಂಟಾಗ್ತಾ ಹೋಗುತ್ತೆ. ಬೇರೆ ದಿನಗಳಿಗೆ ಈ ದಿನಗಳಿಗೆ ಕಂಪೇರ್ ಮಾಡಿದ್ರೆ ಬೇರೆ ದಿನಗಳಲ್ಲಿ ನಾವು ನಮ್ ನೆಮ್ಮದಿಯಾಗಿರ್ತೀವಿ. ಆದರೆ ಅಮಾವಾಸ್ಯೆ ಹುಣ್ಣಿಮೆ ಬಂತು ಅಂದರೆ ಸಾಕು, ಯಾಕಪ್ಪ ಈ ಅಮಾವಾಸ್ಯೆ ಹುಣ್ಣಿಮೆ ಬರುತ್ತೋ, ಯಾಕೆ ಹಿಂಗೆ ಆಗ್ತಾ ಇದೆ ನನಗೆ ಅಂತ ನಮಗೆ ಅನ್ಸೋದಕ್ಕೆ ಶುರುವಾಗುತ್ತೆ. ಇದ್ದಕ್ಕಿದ್ದಂಗೆ ಒಂಥರ ಅನಾರೋಗ್ಯ ಸಮಸ್ಯೆ, ಸುಸ್ತು, ಸೋಲಾಗುವಂಥದ್ದು, ಯಾವ ಕೆಲಸದಲ್ಲೂ ಆಸಕ್ತಿ ಇಲ್ಲದೆ ಇರುವಂಥದ್ದು, ಹಾಗೆ ಯಾವುದೇ ರೀತಿ ಆದಾಯ ಮನೆಗೆ ಬರ್ತಾ ಇರಲ್ಲ, ಏನಾದರೂ ಒಂದೊಂದು ಸಮಸ್ಯೆ, ಮಕ್ಕಳ ಜೊತೆ ಕಿರಿಕಿರಿ, ಕುಟುಂಬದಲ್ಲಿ ಕಿರಿಕಿರಿ, ನೆಂಟರ ನೆಂಟರಿಷ್ಟರ ಜೊತೆ ಕಿರಿಕಿರಿ, ಅಕ್ಕಪಕ್ಕದವ್ರ ಜೊತೆ ಕಿರಿಕಿರಿ, ಜಗಳಗಳಾಗೋದು, ಹೊಡೆದಾಟಗಳಾಗೋದು, ಅಥವಾ ಇನ್ನೇನಾದರೂ ಒಂದು ಅಪಘಾತಗಳಾಗುವಂಥದ್ದು, ಈ ರೀತಿ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ನಾವು ಅನುಭವಿಸ್ತಾ ಇರ್ತೀವಿ. ನಮಗೆ ಪರಿಹಾರ ಯಾವ ರೀತಿ ಕಂಡುಕೊಳ್ಳೋದು ಇದಕ್ಕೆ ಅಂತಲೂ ಕೂಡ ಕೆಲವೊಮ್ಮೆ ಗೊತ್ತಾಗಲ್ಲ. ಅನಾದಿ ಕಾಲದಿಂದ ಪ್ರತಿಯೊಂದು ಸಮಸ್ಯೆಗೂ ಕೂಡ ಒಂದೊಂದು ಪರಿಹಾರಗಳನ್ನು ನಮ್ಮ ಹಿರೀಕರು ನಮಗೆ ಕಂಡುಕೊಂಡು ಕಂಡುಕೊಡ್ತಾನೆ ಬಂದಿದ್ದಾರೆ. ಆದರೆ ಕೆಲವರು ಇತ್ತೀಚಿನ ದಿನಗಳಲ್ಲಿ ಆಚರಣೆಗಳನ್ನ ಬಿಟ್ಟಿದ್ದಾರೆ. ಆದರೆ ಇವೆಲ್ಲವೂ ಕೂಡ ಶಕ್ತಿಯುತವಾದಂಥ ಆಚರಣೆಗಳು. ಇದನ್ನು ನಾವು ಮಾಡಿಕೊಂಡ್ರಷ್ಟೇ ನಮಗೆ ಆ ಸಮಸ್ಯೆಯಿಂದ ಹೊರಬರೋದಕ್ಕೆ ಸಾಧ್ಯ ಆಗುತ್ತೆ. ಕೆಲವೊಮ್ಮೆ ಆಸ್ಪತ್ರೆಗಳಿಗೆ ಹೋಗ್ತಾ ಇರ್ತೀವಿ, ಈ ಥರ ಆಗ್ತಾ ಇದೆ, ಏನೋ ಒಂದು ಅನಾರೋಗ್ಯ ಸಮಸ್ಯೆ ಆಗ್ತಾ ಇದೆ. ಎಷ್ಟೇ ಬಾರಿ ನಾವು ಆಸ್ಪತ್ರೆಗೆ ಹೋಗಿ ಅದನ್ನು ತೋರಿಸಿದ್ರೂ ಕೂಡ ನಮಗೆ ಸಮಸ್ಯೆಗಳು ಏನಾಗಿದೆ ಅಂತಲೇ ಕೆಲವೊಮ್ಮೆ ಗೊತ್ತಾಗೋದಿಲ್ಲ, ಪರಿಹಾರ ಅನ್ನೋದೇ ಆಗಲ್ಲ. ಕೆಲವೊಮ್ಮೆ ನಾವು ಈ ಸಣ್ಣ ಪುಟ್ಟ ಪರಿಹಾರಗಳನ್ನು ಅದರಲ್ಲಿ ಮನೇಲೇ ಮಾಡ್ಕೊಂಡ್ಬಿಟ್ರೆ ಇಂಥ ದಿನಗಳಲ್ಲಿ, ಅತೀಂದ್ರಿಯ ಶಕ್ತಿ ಇರುವಂತಹ ಈ ದಿನಗಳಲ್ಲಿ ನಾವು ಪರಿಹಾರ ಮಾಡ್ಕೋಬೇಕು. ತಕ್ಷಣವೇ ನಮಗೆ ಕೆಲವೇ ನಿಮಿಷಗಳಲ್ಲಿ ನಾವು ಒಂದು ಚೈತನ್ಯ ಉಂಟಾಗ್ತಾ ಹೋಗುತ್ತೆ, ಸಮಸ್ಯೆಗಳೆಲ್ಲ ದೂರ ಆಗ್ತಾ ಹೋಗುತ್ತೆ, ಮನೆಯಲ್ಲಿ ನೆಮ್ಮದಿ ಸುಖ ಸಿಗ್ತಾ ಹೋಗುತ್ತೆ. ಒಂದು ರೀತಿ ಎಲ್ಲದರಲ್ಲೂ ಕೂಡ ಒಂದು ಒಳ್ಳೆಯದನ್ನು ನೋಡ್ತಾ ಹೋಗ್ತೀವಿ. ಹಾಗಾಗಿ ಸಾಧ್ಯವಾದಷ್ಟು ಮನೆಯಲ್ಲಿ ಮಕ್ಕಳಿರ್ಬೋದು ಅಥವಾ ನಿಮ್ಮ ಕುಟುಂಬದಲ್ಲಿ ಯಾರೇ ಇರ್ಬೋದು, ನಿಮ್ಮ ಕುಟುಂಬದವರು ಎಲ್ರಿಗೂ ಕೂಡ ಈ ರೀತಿ ನೀವು ಒಂದು ಮೊಟ್ಟೆ ಮತ್ತು ಒಂದು ನಿಂಬೆಹಣ್ಣು ಇವೆರಡರಿಂದ ಪರಿಹಾರವನ್ನು ಮಾಡ್ಕೊಳ್ಳಿ. ನೀವೇನಾದರೂ ಈ ರೀತಿ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದೀರಾ ಅಂತಂದರೆ ಈ ಪರಿಹಾರ ಮಾಡ್ಕೊಳ್ಳಿ, ತುಂಬಾ ಒಂದು ಒಳ್ಳೆಯ ಫಲವನ್ನು ನೀವು ನೋಡ್ತೀರಾ. ನಿಮ್ಗೆ ಗೊತ್ತಿರೋ ಹಂಗೆ ಯಾವುದೇ ಒಂದು ನಾವು ಪರಿಹಾರ ಮಾಡ್ಕೋಬೇಕು ಅಂತಂದರೆ ಪರಿಹಾರ ಶಾಸ್ತ್ರದಲ್ಲಿ ನಿಂಬೆಹಣ್ಣಿನ ಪರಿಹಾರ ನಿಂಬೆಹಣ್ಣು ಅನ್ನೋದು ಅಷ್ಟೊಂದು ವಿಶಿಷ್ಟವಾದಂಥ ಒಂದು ಶಕ್ತಿಯುತವಾದಂಥ ಒಂದು ಫಲ ಅಂತಲೇ ಹೇಳ್ಬೋದು. ನಿಂಬೆಹಣ್ಣಿಂದ ನಿಂಬೆಹಣ್ಣನ್ನು ನಾವು ಹೇಗೆ ಆಹಾರ ಪದಾರ್ಥಗಳಲ್ಲಿ, ಆಹಾರಗಳಲ್ಲಿ ಹುಳಿ ಹೆಚ್ಚಾಗಲು ನಾವು ಇವ ಬಳಸ್ತೀವೋ ಹುಳಿ ಪದಾರ್ಥಕ್ಕೋಸ್ಕರ, ಅದೇ ರೀತಿಯಾಗಿ ನಮ್ಮಲ್ಲಿರುವಂತಹ ಕೆಟ್ಟ ಶಕ್ತಿಗಳನ್ನು, ದುಷ್ಟ ಶಕ್ತಿಗಳನ್ನು ಹೊರ ಹಾಕೋದಕ್ಕೂ ಕೂಡ ನಾವು ನಿಂಬೆಹಣ್ಣನ್ನು ಬಳಸ್ಕೊಳ್ಬೋದು. ಅದೇ ರೀತಿ ಬೇರೆ ಮಾಟ ಮಂತ್ರ ಮಾಡೋದಕ್ಕೂ ಕೂಡ ಈ ನಿಂಬೆಹಣ್ಣನ್ನು ಬಳಸ್ತಾರೆ. ಹಂಗಾಗಿ ಈ ನಿಂಬೆಹಣ್ಣು ಅನ್ನೋದು ತುಂಬ ಶಕ್ತಿ ಇರುವಂತಹ ಒಂದು ಪದಾರ್ಥ, ಒಂದು ಫಲ ಅಂತಲೇ ಹೇಳ್ಬೋದು. ಹಾಗಾಗಿ ನಿಂಬೆಹಣ್ಣನ್ನು ತೆಗೆದುಕೊಳ್ಬೇಕಾಗುತ್ತೆ. ಇನ್ನು ಮೊಟ್ಟೆ ಮೊಟ್ಟೆ ಅಂತಂದರೆ ಆ ಮೊಟ್ಟೆಯಿಂದನೂ ಕೂಡ ನಾವು ಸಾಕಷ್ಟು ಪರಿಹಾರಗಳನ್ನು ನಾವು ಮಾಡ್ಕೋತೀವಿ. ಈ ಮೊಟ್ಟೆ ಮೊಟ್ಟೆಯನ್ನು ಈ ಅಮಾವಾಸ್ಯೆ ಪೌರ್ಣಮಿಯ ದಿನ ಜಾಸ್ತಿ ಉಪಯೋಗಿಸ್ತಾರೆ. ನೀವು ರಸ್ತೆ ಬದಿಗಳಲ್ಲಿ ಕೂಡ ನೀವು ಗಮನಿಸ್ತಾ ಇರ್ತೀರ, ಅಂದರೆ ಅಲ್ಲಲ್ಲಿ ಮೊಟ್ಟೆಗಳು ಬಿದ್ದಿರುವಂಥದ್ದು ನೀವು ಗಮನಿಸ್ತೀರ. ಇನ್ನು ಯಾರಾದರೂ ಯಾರಿಗಾದರೂ ಬಾನಾಮತಿ ಮಾಡಿದಾಗ, ಮಾಟ ಮಂತ್ರಗಳನ್ನು ಮಾಡಿದಾಗ ಕೂಡ ಅಲ್ಲಿ ಮೊಟ್ಟೆ, ನಿಂಬೆಹಣ್ಣು, ಅರಿಶಿನ, ಕುಂಕುಮ ಈ ರೀತಿ ವಸ್ತುಗಳನ್ನು ಬಳಸ್ತಾರೆ. ಈ ವಸ್ತುಗಳನ್ನು ಈ ಕಾಲದಿಂದ ಬಳಸ್ತಾ ಇಲ್ಲ, ಪೂರ್ವ ಕಾಲದಿಂದ ಕೂಡ ಇದನ್ನು ಬಳಸ್ಕೊಳ್ತಾನೆ ಬಂದಿದ್ದಾರೆ. ಈ ನಮ್ಮ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಳೋದಕ್ಕೂ ಈ ಮೊಟ್ಟೆ ಮತ್ತು ನಿಂಬೆಹಣ್ಣೇ ನಮಗೆ ಬೇಕಾಗುತ್ತೆ. ಈ ಸಮಸ್ಯೆಗಳನ್ನ ದೂರ ಮಾಡ್ಕೋಬೇಕಂದ್ರೆ ಕತ್ಲು ಅಂದರೆ ಸಾಯಂಕಾಲ ಸಮಯ, ಸೂರ್ಯಾಸ್ತ ಆದ ನಂತರ ಮಾಡ್ಕೊಳ್ಳುವಂಥದ್ದು, ಮತ್ತು ಉರಿ ಬಿಸಿಲಲ್ಲೂ ಕೂಡ ಮಾಡ್ಕೊಳ್ಬೋದು. ಆದರೆ ಸೂರ್ಯಾಸ್ತ ಆದ ನಂತರ ಕತ್ತಲ ಸಮಯದಲ್ಲಿ, ಯಾರು ನೋಡದೇ ಇರುವಂಥ ಸಮಯದಲ್ಲಿ, ರಾತ್ರಿ ಒಂದು ಏಳು ಗಂಟೆ ಸಮಯ, ಏಳು ಸಾಯಂಕಾಲ ಏಳರಿಂದ ರಾತ್ರಿ ಹತ್ತು ಗಂಟೆ ಒಳಗಡೆ ನೀವು ಮಾಡ್ಕೋಬೋದು. ಯಾಕಂದರೆ ಅಮಾವಾಸ್ಯೆ ಪೌರ್ಣಮಿಯ ದಿನ ಸಾಧ್ಯವಾದಷ್ಟು ನಾವು ಹತ್ತು ಗಂಟೆ ಒಳಗಡೆ ಮನೆಯಲ್ಲಿದ್ದರೆ ಒಳ್ಳೆಯದು. ಅದಾದ ನಂತರ ದುಷ್ಟಶಕ್ತಿಗಳು ಸಂಚಾರವಿರುತ್ತೆ, ಏನೋ ಒಂದು ಕೆಟ್ಟ ಶಕ್ತಿ ನಮ್ಮ ಜೊತೆ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಅಮಾವಾಸ್ಯೆ ಪೌರ್ಣಮಿಯ ದಿನ ನಾವು ಸಾಧ್ಯವಾದಷ್ಟು ಹತ್ತು ಗಂಟೆ ಒಳಗಡೆ ಮನೆಯಲ್ಲಿ ಇದ್ದರೆ ತುಂಬಾ ಒಳ್ಳೆಯದು. ಹಾಗೆಯೇ ಫ್ರೆಂಡ್ಸ್, ಈ ಕಾರ್ಯವನ್ನು ಮನೆಯಲ್ಲಿ ಯಾರಾದರೂ ಹಿರಿಯರಿದ್ದರೆ, ಅಂದರೆ ದೊಡ್ಡವ್ರು ಮಾಡಬೇಕು, ಚಿಕ್ಕವರೆಲ್ಲ ಮಾಡೋದಕ್ಕೆ ಹೋಗಬಾರ್ದು. ಸ್ವಲ್ಪ ವಯಸ್ಸಾದವರು ಗಂಡಸರು ಮಾಡಿದ್ರೆ ತುಂಬಾ ಒಳ್ಳೆಯದು. ಮನೆಯಲ್ಲಿ ವಯಸ್ಸಾದವರು ಇಲ್ಲ ಅಂತಂದ್ರೂ ಮನೆಯ ಯಜಮಾನ ಅಥವಾ ಯಜಮಾನತಿ ಮಾಡ್ಬೋದು. ಈ ಪರಿಹಾರ ಮಾಡ್ಕೊಬೇಕಂದ್ರೆ ಇವತ್ತು ಸಾಯಂಕಾಲ ಏಳು ಗಂಟೆಯ ನಂತರ ನೀವು ಮಾಡ್ಕೊಳ್ಳಿ. ಮನೆಯಿಂದ ಹೊರಗಡೆ ಬಂದು ಮನೆಯ ಕುಟುಂಬದ ಸದಸ್ಯರು ಯಾರೆಲ್ಲ ಇದ್ದೀರಾ ಅವರೆಲ್ಲರೂ ಕೂಡ ಮನೆಯಿಂದ ಹೊರಗಡೆ ನೀವು ನಿಂತ್ಕೊಳ್ಬೇಕಾಗುತ್ತೆ. ಹೊರಗಡೆ ನಿಂತ್ಕೊಂಡು ಈ ಒಂದು ಮೊಟ್ಟೆ ಮತ್ತು ನಿಂಬೆಹಣ್ಣು ಎರಡನ್ನೂ ಕೂಡ ಒಟ್ಟಿಗೆ ಕೈಯಲ್ಲಿ ಇಟ್ಕೊಂಡು ಎರಡನ್ನೂ ಕೂಡ ತಲೆಯಿಂದ ಕಾಲಿನ ವರೆಗೂ, ಅಂದರೆ ತಲೆಯಿಂದ ಕಾಲಿನವರೆಗೂ ಒಂದು ಮೂರು ಬಾರಿ ನಿವ್ವಾಳಿಸ್ಬೇಕು. ಹಾಗೆ ತಲೆಯ ಸುತ್ತ ಒಂದು ಮೂರು ಬಾರಿ ನಿವ್ವಾಳಿಸ್ಬೇಕು. ಒಬ್ಬೊಬ್ಬರಿಗೆ ಒಂದು ಮೊಟ್ಟೆ, ಒಬ್ಬೊಬ್ಬರಿಗೆ ಒಂದು ನಿಂಬೆಹಣ್ಣು ಅಂತ ಏನಿಲ್ಲ. ಒಂದು ನಿಂಬೆಹಣ್ಣು ಒಂದು ಮೊಟ್ಟೆಯಿಂದ ಮನೆಯಲ್ಲಿ ಎಷ್ಟು ಜನ ಇದ್ರೂ ನಿಮ್ಮ ಕುಟುಂಬದ ಸದಸ್ಯರೆಲ್ಲರೂ ಕೂಡ ಈ ನಿಂಬೆಹಣ್ಣು ಮೊಟ್ಟೆಯಿಂದ ನೀವು ನಿವ್ವಾಳಿಸ್ಕೊಳ್ಬೇಕಾಗುತ್ತೆ. ತಲೆಯ ಸುತ್ತ ಒಬ್ಬರಾದ್ಮೇಲೆ ಒಬ್ಬರು ನಿವ್ವಾಳಿಸ್ಕೋಬೇಕು. ಅದಾದ ನಂತರ ಹೊರಗಡೆ ಬಕೆಟಲ್ಲಿ ನೀರನ್ನು ಇಟ್ಕೊಳ್ಳಿ. ಕೈಕಾಲು ಮುಖವನ್ನು ತೊಳ್ಕೊಂಡು ಒಬ್ರದ್ದಾದ ತಕ್ಷಣ ಒಬ್ಬರು ಒಳಗಡೆ ಹೋಗ್ಬೇಕು. ಕೈಕಾಲು ಮುಖಗಳನ್ನ ಇಮ್ಮಡಿಗೆ ನೀರು ಹಾಕೊಂಡು ಕೈಕಾಲು ಮುಖವನ್ನು ತೊಳ್ಕೊಂಡು ಮನೆಯಿಂದ ಒಳಗಡೆ ಹೋಗ್ಬೇಕಾಗುತ್ತೆ. ಮನೆಯ ಒಳಗಡೆ ಹೋಗ್ಬೇಕಾಗುತ್ತೆ ಮನೆ ಹೊರಗಿಂದ. ಇದೇ ರೀತಿಯಾಗಿ ಪ್ರತಿಯೊಬ್ಬರಿಗೂ ಕೂಡ ನಿವಾಳಿಸಿ ಅದಾದ ನಂತರ ನಿಮಗೆ ನೀವು ನಿವಾಳಿಸ್ಕೊಳ್ಬೇಕು. ನಿಮಗೆ ನೀವು ನಿವಾಳಿಸ್ಕೊಂಡು ಎಲ್ಲಾದರೂ ಅಂದರೆ ಒಂದು ನಾಲ್ಕು ದಾರಿ ಮೂರು ದಾರಿ ಇರುವಂತಹ ಒಂದು ಜಾಗ ಇರುತ್ತೆ ನೋಡಿ, ಯಾರು ತುಳಿದಿಲ್ದಿರೋದು, ಸ್ವಲ್ಪ ಓಡಾಡ ಸಂಚಾರ ಕಡಿಮೆ ಇರುವಂಥ ಜಾಗ, ಅಲ್ಲಿ ಹೋಗ್ಬಿಟ್ಟು ನೀವು ಈ ಮೊಟ್ಟೆ ಮತ್ತು ನಿಂಬೆಹಣ್ಣು, ಈ ಮೊಟ್ಟೆಯನ್ನು ನೀವು ಕೈಯಲ್ಲಿ ತೆಗೆದುಕೊಂಡು ಒಡಿಬೇಕು, ಮೊಟ್ಟೆಯನ್ನು ಕೆಳಗಡೆ ಒಡಿಬೇಕು. ಹಾಗೆ ನಿಂಬೆಹಣ್ಣನ್ನು ಅಷ್ಟೇ ಚಪ್ಪಲಿ ಹಾಕ್ಕೊಳ್ಳಿ, ಚಪ್ಪಲಿ ಎಡಗಾಲಿಂದ ಆ ನಿಂಬೆಹಣ್ಣನ್ನು ಕಾಲಲ್ಲಿ ಮೆಟ್ಟಿ ಆ ರಸ ಹೊರಗಡೆ ಬರಬೇಕು. ಆ ರೀತಿ ಮಾಡಿದ ಮೇಲೆ ತಿರುಗಿ ನೋಡೋದಕ್ಕೆ ಹೋಗಬೇಡಿ. ಸೀದಾ ನಿಮ್ಮ ಮನೆ ಕಡೆ ಬಂದ್ಬಿಟ್ಟು ಕೈ ಕಾಲುಗಳನ್ನು ತೊಳ್ಕೊಳ್ಳಿ, ಮುಖವನ್ನು ತೊಳ್ಕೊಂಡು ಅನಂತರವಾಗಿ ದೇವ್ರಿಗೊಂದು ಕೈ ಮುಗಿದ್ಬಿಟ್ಟು ದೇವ್ರದ್ದು ಯಾವುದಾದ್ರೂ ಕುಂಕುಮನೋ ವಿಭೂತಿನೋ ನಿಮ್ಮ ಇಷ್ಟ ದೇವ್ರದ್ದು ಏನಾದರೂ ಒಂದು ದೇವ್ರದ್ದು ಒಂದು ಪ್ರಸಾದ ಏನಿರುತ್ತೆ ಆ ಕುಂಕುಮ ವಿಭೂತಿಯನ್ನು ನೀವು ಹಣೆಗೆ ಮನೆಯವರೆಲ್ಲ ಧರಿಸ್ಕೊಳ್ಳಿ. ಧರಿಸ್ಕೊಂಡಾದ್ಮೇಲೆ ದೇವ್ರಿಗೆ ಕೈ ಮುಗಿದು ನಿಮ್ಮ ನಿತ್ಯ ಏನಿರುತ್ತೆ ನಿಮ್ಮ ಚಟುವಟಿಕೆ ಅದರಲ್ಲಿ ನೀವು ತೊಡ್ಕೊಳ್ಬೋದು. ಈ ರೀತಿ ಮಾಡಿ ನೋಡಿ. ಇದು ತುಂಬ ದಿನದಿಂದ ಮಾ ಗೊತ್ತಿರುವಂಥ ಸಾಮಾನ್ಯ ನಮ್ಮ ಹಿರಿಯರಿಗೆ, ತಾಯಿ ತಂದೆ ಎಲ್ರಿಗೂ ಇದು ಗೊತ್ತಿರುತ್ತೆ ಪರಿಹಾರ. ಯಾರಾದರೂ ಗೊತ್ತಿಲ್ಲ ಅಂದರೆ ನಿಮ್ಮ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಕೆಲವೇ ನಿಮಿಷದಲ್ಲಿ ಬದಲಾವಣೆಯನ್ನು ನೋಡ್ತೀರಾ. ತುಂಬ ಸುಲಭವಾಗಿ ಮಾಡ್ಕೊಳ್ಳುವಂಥದ್ದು. ಈ ಪರಿಹಾರಕ್ಕೆ ಅಷ್ಟೇ ಶಕ್ತಿ ಇದೆ. ಈ ಪರಿಹಾರ ಮಾಡಿಕೊಂಡ್ರೆ ನಿಜವಾಗ್ಲೂ ನಿಮ್ಮ ಸಮಸ್ಯೆಗಳೆಲ್ಲ ದೂರ ಆಗೋದು ನೂರಕ್ಕೆ ನೂರರಷ್ಟು ಖಚಿತ ಅಂತಲೇ ಹೇಳಾಗುತ್ತೆ. ಅಮಾವಾಸ್ಯೆ ದಿನ ಮಾಡ್ಕೊಳ್ಳಿ, ಪೌರ್ಣಮಿ ದಿನ ಮಾಡ್ಕೊಳ್ಳಿ, ನಿಮಗೆ ಯಾವಾಗ ಈ ಮಂಗಳವಾರದ ದಿನ, ಭಾನುವಾರದ ದಿನ ಕೂಡ ನೀವು ಮಾಡ್ಕೊಳ್ಬೋದು. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.